ಪ್ರೀತು ಬಾಯ್ಲಿ ಬಾಯ್ಲಿ ಎದ್ದೇಳು. ಇವಾಗ ನೀನು ಚಾಕ್ಲೇಟು ಮತ್ತು ಕುರ್ಕುರಿ ಅವೆಲ್ಲ ಏನೂ ತಿನ್ನೋದಿಲ್ಲ ಅಂದೆಲ್ಲ, ಮತ್ತೇನು ಇಷ್ಟ ಆಗ್ತೈತೆ ನಿಂಗೆ?
ಉಂಡಿ,
ಉಂಡಿ. ಯಾವ ಉಂಡಿ?
ರೌಂಡ್ ಉಂಡಿ,
ರೌಂಡ್ ಉಂಡಿ,
ಶೇಂಗಾ ಉಂಡಿ,
ಹಿಂಗ ಉಂಡಿ, ಶೇಂಗಾ ಉಂಡಿ, ಆಮೇಲೆ
ಖಾರಾನ ಉಂಡಿ,
ಖಾರದಾನಿ ಉಂಡಿ. ಅದನ್ನು ತಿಂತೀನ ನೀನು? ಚಾಕ್ಲೇಟ್ಸ್ ಯಾವುದು ತಿನ್ನೋದಿಲ್ಲ, ಮತ್ತು ಮತ್ತು ಚುರ್ಮುರಿನೂ ತಿನ್ನೋದಿಲ್ಲ ತಿನ್ನೋದಿಲ್ಲ
ಚುಮ್ಮರಿ, ಹ್ಞೂ
ಕುರ್ಕುರಿ ತಿನ್ನೋದಿಲ್ಲ.
ಹಾಂ
ಓಕೆ ಸರಿ. ಇವಾಗ ಮಮ್ಮಿ ಏನು ಮಾಡೋದೈತಿ?
ಉಂಡೆ ಮಾಡತ್ತ
ಯಾಕ
ಪಂಚಮಿ ಐತಿ.
ಪಂಚಮಿ ಇಲ್ಲ, ಪಂಚಮಿ ಇಲ್ಲ ನಿನಗೆ ತಿನ್ನಾಕ? ಉಂಡಿ ತಿಂತೀನಿ ನೀನ? ಅಪ್ಪ ಕಿತ್ತಾಡ್ತಾರ ನೋಡಿ ಇಬ್ರು. ಹ್ಞೂ ಆಮೇಲೆ ಹ್ಞೂ ಹೇಳ, ಏನು ಉಂಡಿ ಅದ? ಅಷ್ಟು ಇಷ್ಟನಾ ನಿಂಗದು ಉಂಡಿ?
ಹ್ಞೂ
ಅದಕ್ಕೆ ಮಮ್ಮಿಗೆ ಮಾಡಕ್ಕೆ ಹೇಳಿದಿ.
ಹ್ಞೂ ಚುಮ್ಮರಿ ಉಂಡೆ.
ಹೌದು, ಕರ್ಕೊಂಡು ಹೋಗ್ತೀನಿ. ನಂಗೆ ಏನು ಮಾಡತ್ತಾರ ತೋರಿಸ್ತೀನಿ ಮಮ್ಮಿನ. ಓಡ್ ಓಡ್ ಬರ್ತೇನೆ ನಡಿ. ಎಲ್ರಿಗೂ ನಮಸ್ತೆ, welcome back to my YouTube channel. So Mahalakshmi S M ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನನ್ನೂರಿಂದ, ಅಂದರೆ ನಾನು ಹುಟ್ಟಿ ಬೆಳೆದಿದ್ದು ಓದಿದ್ದು ಎಲ್ಲ ಇದೇ ಊರಲ್ಲೇ. ಒನ್ ಟು ಫೋರ್ತ್ ನಾನು ಇದೇ ಊರಲ್ಲಿ ಓದಿದ್ದು. ಸೊ ಹಾಗಾಗಿ ಇದು ನಮ್ಮ ಒಂದು ಪುಟ್ಟ ಅರಮನೆ ಅಂತ ಹೇಳ್ಬೋದು. ಇವಾಗ ಮಾತಾಡ್ತಾ ಮಾತಾಡ್ತಾ ನಮ್ಮ ಚಿಕ್ಕಮ್ಮ ಒಳಗಡೆ ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ದಾರೆ. ಒಂದು ಸ್ವೀಟ್ ರೆಸಿಪಿನ ಮಾಡ್ತೀನಿ ಅಂತಂದ್ರು, ಅದಕ್ಕೆ ನಿಮಗೂ ಕೂಡ ಅದನ್ನು ತೋರ್ಸೋಣ, ಹಾಗೆ ನೀವು ಕೂಡ ನೋಡ್ಕೊಳ್ಳಿ ಮತ್ತು ಯಾವ ಥರ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇವರು ಏನೋ ಮಾಡ್ತಾ ಇದ್ದಾರೆ. ಆಂಟಿ ಏನು ಮಾಡತ್ತೀರಿ?
ನಾನು ಕೊಬ್ಬರಿ ಉಂಡೆ ಮಾಡತ್ತೇನೆ.
ಕೊಬ್ಬರಿ ಉಂಡೆ ಮಾಡತ್ತಿ? ಸರಿ, ಹಾಗಾದ್ರೆ ಇವಾಗ ನಾನು ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತೀನಿ. ಅದಕ್ಕೆ ಎಷ್ಟೋ ಜನ ನೋಡ್ತಿರ್ತಾರೆ ನೀವು ಏನು ಅಡುಗೆ ಮಾಡತ್ತೀರಿ ಅನ್ನೋದು, ಏನೇನು ಮಾಡತ್ತೀರಿ, ಏನೇನು ತಗೊಂಡಿರಿ, ಎಷ್ಟೆಷ್ಟು ತಗೊಂಡಿರಿ ಅನ್ನೋದು ಹೇಳ್ಬೇಕಾ. ಹಾಂ
ಅರ್ಧ ಕೆ ಜಿ ಕೊಬ್ಬರಿ ಮಿಕ್ಸಿ ಹಾಕಿ ತುರ್ಕೊಂಡು ಮಿಕ್ಸಿ ಹಾಕೀನಿ.
ಹಾಂ ಹಾಂ
ಆಮೇಲೆ ಮುದ್ದೆ ಸಕ್ರೆ, ಇದು ದ್ರಾಕ್ಷಿ, ಗೋಡಂಬಿ ಜಜ್ಜಿಟ್ಕೊಂಡೀನಿ.
ಹಾಂ ದ್ರಾಕ್ಷಿ, ಹಾಂ ಜಜ್ಜಿಟ್ಕೊಂಡಿರಿ. ಹಾಂ, ಇದ ಉತ್ತತ್ತೇನ?
ಇದು ತೊತ್ತಿ ಅನ್ನ ಬೀಜ ತೆಗೆದು ಕಲ್ಲಾಗ ಕುಟ್ಕೊಂಡು ಬಂದೀನಿ.
ಹಾಂ, ಇವ ಅಲ್ಲ ಉತ್ತತ್ತಿ, ಇವ ಇವ ಅಲ್ಲ ನೀ ತಗೊಂಡಿದ್ದು ಇವಾಗ?
ಇವಾಗ ತುಪ್ಪ ಹಚ್ಚಿ ಎಲ್ಲ ಹುರಿಬೇಕು. ಇವನ್ನ ನಾನು ಜಜ್ಕೊಂಬಂದನ್ ಕಲ್ಲಾಗ ಹಾಕಿ ಒಂದು ಸಣ್ಣಗೆ.
ಗೊತ್ತಾಗಲ್ಲ ಅಂತ ಯಾಕೆ ಇದನ್ನ ತೋರ್ಸಕ್ಕೆ ಇಟ್ಕೊಂಡಿನ.
ಹ್ಞೂ ಹ್ಞೂ
ಸರಿ, ಮತ್ತೆ ಏಲಕ್ಕಿ ಲವಂಗ ಇಲ್ಲಿ ಇಟ್ಕೊಂಡು ಸ್ವಲ್ಪ.
ಇದು ಏಲಕ್ಕಿ, ಲವಂಗ.
ಓಕೆ ಸರಿ ಗೈಸ್, ನೋಡ್ರಿ ಹೆಂಗೆ ಮಾಡತ್ತಾರ ನಮ್ಮ ಅಂಟಿ ಅನ್ನೋದನ್ನ ನೀವು ನೋಡಿ ಮಾಡ್ರಿ. ಮತ್ತು ಇವಾಗ ಈ ಥರ ಉಂಡಿ ಮಾಡತ್ತೀರಲ್ಲ, ಇದು ಎದಕ್ಕೆ ಅಂದ್ರೆ ಯಾರು ಎಲ್ಲರೂ ನಾರ್ಮಲ್ ಆಗಿ ತಿನ್ನೋದು ಅಥವಾ?
ಇದು ಡಿಲಿವರಿ ಆದವ್ರಿಗೆ, ಇವಾಗ ನನ್ನ ಮಗಳ ಡಿಲಿವರಿ ಆಗೈತಿ, ಆಕಿಗೆ ಹಂಗೆ ಕುಟ್ಟು ಕೊಡ್ಬೋದಿತ್ತು, ಬಟ್ ತಿನ್ನೋಕೆ ಒಂಥರ ಸಣ್ಣಗಾಗ್ತೈತಿ, ತಿನ್ನಾಕ ಟೇಸ್ಟ್ ಕೊಡೋಲ್ಲ ಅಂತೇಳಿ ನಾನು ಇವಾಗ ಉಂಡೆ ಕಟ್ಟಾತೀನಿ.
ಹಾಂ ಹಾ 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 ಹಾ
ಸಣ್ಣ ಮಕ್ಕಳಿಗೂ ಬರ್ತೈತಿ, ಡಿಲಿವರಿ ಆದಾರ್ಗೂ ಬರ್ತೈತಿ, ಇಷ್ಟ ಏನೋ ಒಂಥರ ಅದು ಉಂಡೆ ಕಟ್ಕೊಂಡು ತಿನ್ಬೋದು ಅಂತೇಳಿ.
ಹಾ ಹಾ ಹೌದಾ? ಹ್ಮ್ ಈಗ ಫಸ್ಟ್ ಹೆಂಗ್ ತುಪ್ಪದಾಗ ಅವನ್ನ ಎಲ್ಲಾನು.
ಅಂತ ಭಾರಿ
ಸೊ ಗೈಸ್, ಇವಾಗ ಸ್ವಲ್ಪ ತುಪ್ಪ ಹಾಕೊಂಡು ಈಗ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕೊಂಡು ಹುರ್ಕೊಂತಾ ಇದ್ದಾರೆ. ಸೊ ಗೈಸ್, ಇಷ್ಟಾದ್ರೆ ಸಾಕಿದು. ಇದನ್ನ ಉಂಡಿ ಕಟ್ಟೋದಕ್ಕೋಸ್ಕರ ಅಲ್ಲ, ಹಾಗಾಗಿ ಆ ಜಾಸ್ತಿ ಏನು ಬ್ರೌನ್ ಆಗೋಕ್ ಬಿಡಕ್ ಹೋಗ್ಬೇಡಿ. ಸ್ವಲ್ಪ ಲೈಟ್ ಆಗಿ ಹುರ್ಕೊಂಡು ನೋಡಿ, ಇಷ್ಟು ತುಪ್ಪದಲ್ಲಿ ಕರ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಸೊ ಗೈಸ್, ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ನೋಡಿ ಎಲ್ಲ ನಮ್ಮ ತೋಟದಲ್ಲೇ ತಗೊಂಬಂದಿಟ್ಟಿರೋದು ಇವೆಲ್ಲ. ಆ ಏನಾದ್ರು ಮಾಡ್ಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದಾರೆ. ಆಮೇಲೆ
ಭಾರಿ ಮತ್ತ
ಹಾ ತೆಗೆದ್ಬಿಟ್ರಂತಿ. ಸೊ ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಸ್ವಲ್ಪ ಹಿಂಗೆ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು ಅಲ್ವಾ? ಓಕೆ.
ಏನ್ ಮಾಡಿದ್ರೆ
ಸೊ ಅವಾಗಲೇ ಅವ್ರು ಏನು ಏನದು ಉತ್ತತ್ತಿ ಅಂತ ಹೇಳ್ತಾರೋ ಅಥವಾ ಏನೋ ಉತ್ತತ್ತಿ, ಆಮೇಲೆ ಇನ್ನೊಂದೇನೋ ಅಂತಾರಲ್ಲ, ಖರ್ಜೂರ. ಖರ್ಜೂರ ಅಂದ್ರೆ ಅದು ಬೇರೆ.
ಹ್ಞೂ ಇದನ್ನ ಅದು ಹಣ್ಣಾಕಿರ್ತಾರಲ್ಲ.
ಸೊ ಹಾಂ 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 ಸೊ ಉತ್ತತ್ತಿ ಇರ್ತೈತಲ್ಲ, ಅದನ್ನ ನಾವು ಚಂದಾಗ ಕಲ್ಲಾಗ ಕುಟ್ಟಿಕ್ಯಾರ ಈ ಥರ ಮಾಡಿ ಇಟ್ಕೊಂಡಿರೋದು. ಸೊ ನಿಮಗೆ ಗೊತ್ತಾಗ್ಲಿ ಅಂತನ ಇದು ತಗೊಂಡು ಇಟ್ಕೊಂಡಿರೋದು. ಇದು ಇಲ್ಲಿದೆಲ್ಲ. ಓಕೆ, ನೆಕ್ಸ್ಟ್ ಒಣ ಕೊಬ್ಬರಿ ಹುರ್ಕೋತೀರಿ.
ನಾನು ಸರಿ ಸರಿ
ಏನ್ ಮಾಡ
ಸ್ವಲ್ಪ ಸ್ವಲ್ಪ
ಇವದನ್ನೆಲ್ಲ ನಮ್ಮ ಪ್ರೀತು. ಏನ್ ನಿನ್ನ ಹೆಸರ?
ಪೀಠ
ನಾನೇನಂತ ಹೇಳ್ಕೊಟ್ಟೆ ನಿಂಗೆ ಮೊನ್ನೆ? ನಿನ್ ಪೂರ್ತಿ ಹೆಸರೇನು ಹೇಳು?
ಪೀಠಂ
ಪ್ರೀತಮ್ ಶ್ರೀಮಂತ್ ಮುಮ್ಮಿಗಟ್ಟಿ.
ಸಿನಿಮಾ
ಒಬ್ರೇನೋ ಇದ್ರೊಳಗನ ಸ್ವಲ್ಪ ಹುರ್ಕೊಳತ್ತಾರ. ಒಂದೊಂದ್ ಕಡೆ ಒಂದೊಂದ್ ಥರ ಉಂಡಿ ಕಟ್ತಾರ, ಹೌದಿಲ್ಲ? ಹ್ಮ್. ಅದ್ ಯಾವ ಥರ?
ಹಿಂಗೆ ಹುರ್ಕೊಂಡ ಹುರ್ಕೊಂಡ ಸಕ್ರೆ ಸಕ್ರೆ ಅದ್ರೊಳಗೆ ಹಾಕೋದು.
ಹಾ ಹಾ ಹಾ
ಹಾಕಿ ಅದೆಲ್ಲ ಸಕ್ರೆ ಕರ್ಗೋ ಮಟ್ಟ ಹಿಂಗೆ ಹುರಿಯೋದು.
ಹ್ಮ್ ಹ್ಮ್
ತುಪ್ಪ ಹಚ್ಚಿ ಗಟ್ಟಿ ಆಕೈತಿ. ನಾವು
ಕಲ್ಲ ಹತ್ತುದಿಲ್ಲ.
ಬಿಸಿ ಐತಿ
ಹ್ಮ್ ಇಲ್ಲ, ಅದಿರ್ಲಿ ಬಿಡ.
ಇಲ್ಲ ಅದನ್ನ
ಒಂದು ಆರು ಏಲಕ್ಕಿ.
ಆರು ಏಲಕ್ಕಿ
ಹಾಂ, ಓಕೆ ಸೊ ಗೈಸ್, ಇಲ್ಲಿ ನೋಡಿ ನೋಡಿ ಇಷ್ಟು ಸಣ್ಣ ಇರಬೇಕು. ಇಷ್ಟು ಸಣ್ಣ ಇದ್ರೆ ಉಂಡಿ ಕಟ್ಟಕ್ ಚಲೋ ಆಗ್ತದೆ. ನೋಡಿ, ಇದು ಚೂರು ಗಂಟಾಗಲ್ಲ ಏನಿಲ್ಲ, ಇಷ್ಟು ಒಳ್ಳೆ ಹಿಟ್ಟು ಮೆತ್ತನ್ ಸಕ್ಕರೆ ಅಂತ ಅಂತಾರ. ಈ ಆಲ್ಮೋಸ್ಟ್ ನಾ ಹೇಳ ಹೇಳುವಂಗ ಉತ್ತರ ಕರ್ನಾಟಕ ಕಡೆಗೆ ಜಾಸ್ತಿ ಇದನ್ನ ಬಳಸ್ತಾರೆ. ನಾನು ಬೆಂಗಳೂರು ಕಡೆ ಎಲ್ಲೂ ಇದನ್ನ ಕೇಳಿಲ್ಲ. ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ನೋಡಿ ಇಷ್ಟು ಸಾಫ್ಟ್. ಸೊ ಗೈಸ್, ಇವ್ರು ನಮ್ಮ ಕೊನೆ ಚಿಕ್ಕಪ್ಪ ನೋಡ್ರಿ. ಕಾಕಾತಿರಿ ಹೇ ಕಾಕ ಗಾಯ್. ಇಲ್ಲಿ ಏಲಕ್ಕಿ ಲವಂಗ ಎರಡನ್ನೂ ಹಿಂಗೆ ಕುಟ್ಟಿ ಪುಡಿ ಮಾಡ್ಕೊಂಡಾಯ್ತು. ಹ್ಮ್ ನೆಕ್ಸ್ಟ್ ಇವಾಗ ಎಲ್ಲಾನು ಮಿಕ್ಸ್ ಮಾಡಿ ಉಂಡಿ ಮಾಡೋದನ್ನ ನಂಗೆ ಗೊತ್ತಿಲ್ಲ, ನೋಡೋಣ ಏನ್ ಮಾಡ್ತಾರ. ಸೊ ಗೈಸ್, ಇವಾಗ ಆಲ್ರೆಡಿ ಇದೆಲ್ಲ ಹುರ್ಕೊಂಡಾಗಿದೆಯಲ್ಲ, ಇವಾಗ ಇದರಲ್ಲಿ ಗೋಡಂಬಿ, ದ್ರಾಕ್ಷಿ, ಉತ್ತತ್ತಿನ ಇದೆ, ಅದನ್ನು ಕೂಡ ಅದಕ್ಕೆ ಹಾಕೊಂಡ್ಬಿಡ್ತಾರಂತ. ಕೊಡ್ರಿ, ಇರ್ಲಿ ಇರ್ಲಿ. ಸೊ ಇದನ್ನ ಇದಕ್ಕೆ ಹಾಕೊಂಡ ಆಮೇಲೆ ಏಲಕ್ಕಿ, ಲವಂಗ ಅದನ್ನ ಜಜ್ಜಿಟ್ಕೊಂಡಿರೋದನ್ನು ಪುಡಿ ಇದಕ್ಕೆ ಹಾಕೊಡ್ತಾರ. ಇದನ್ನ ಎಲ್ಲರೂ ತಿನ್ಬೋದು, ಬಾಣಂತಿಯರು ತಿನ್ಬೋದು, ಆಮೇಲೆ ಮೆಚೂರ್ಡ್ ಆಗಿರ್ತಾರಲ್ಲ ಅವರು ತಿನ್ಬೋದು. ಆಮೇಲೆ ಮನೇಲಿ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಅವ್ರಿಗೂ ಕೂಡ ತುಂಬಾ ಒಳ್ಳೇದು, ಎಲ್ಲರೂ ತಿನ್ಬೋದು. ಹಾಗಾಗಿ ಆರೋಗ್ಯಕರವಾದಂತಹ ಒಂದು ಸ್ಪೆಷಲ್ ಲಡ್ಡು ಅಂತ ಹೇಳ್ಬೋದು. ಸ್ವೀಟ್ ಅಷ್ಟ ನಿಮ್ಗೆ ಎಷ್ಟು ಬೇಕು ಸ್ವೀಟ್ ಅದಕ್ಕೆ ನೋಡ್ಕೊಂಡು ಹಾಕೊಳ್ರಿ. ಯಾಕಂತಂದ್ರೆ ನಾವು ಒಣ ಕಾಯಿ ಬಂದ್ಬಿಟ್ಟು ಅದನ್ನು ಅರ್ಧ ಒಣ ಕೊಬ್ಬರಿ ಬಂದ್ಬಿಟ್ಟು ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ಉತ್ತತ್ತಿನೂ ಸ್ವೀಟ್ ಇರ್ತೈತಿ. ಆಮೇಲೆ ಹಾಗಾಗಿ ನಾವು ಸಕ್ಕರೆ ಏನಿದು ಮುದ್ದಿ ಸಕ್ಕರೆ ಇರ್ತದೆ ಅದನ್ನ ಒಂದಿಷ್ಟು ಮಾಡ್ತಾ ಮಾಡ್ತಾನೆ ಒಂದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳೋದು. ಓಕೆ, ಇದು ಈ ಥರ ತುಪ್ಪದಲ್ಲೇ ಹುರ್ಕೊಳ್ರಿ. ಸೊ ಒಂದು ಲಡ್ಡು ತಿಂದರೆ ನೀವು ಮತ್ತೆ ಪದೇ ಪದೇ ತಿನ್ನಬೇಕು ಅಂತ ಅಂತೀರಿ. ಟ್ರೈ ಮಾಡಿದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದೈತೆ ಅಂತ ಹೇಳ್ಕಾರ. ಹಾಂ ತೋರಿ ಹಾಕ್ಬಿಡಿ. ಇದು ಆಲ್ರೆಡಿ ಇದು ಗಂಟಾಗುಲ್ಲಲ್ಲ ಆಂಟಿ?
ಇಲ್ಲ,
ಹಾಂ
ಇಷ್ಟು ಗಂಟಂಗೆ ಕಾಣ್ತತಿ, ಮೆತ್ತಗಿರ್ತೈತಿ.
ಹಾಂ ನಂಗೇನೋ ಸ್ವೀಟ್ ಸಾಕು ಅನಿಸ್ತೈತಿ, ನಿಮಗೆ ಇನ್ನೂ ಬೇಕಾ? ಸೊ ಗೈಸ್, ಹಾಂ ಇವಾಗ ಒಂದು ಬಾಳ್ಗೆಲಿ ಏನು ಇಷ್ಟೊತ್ತು ಹುರಿದು ಇಟ್ಕೊಂಡಿದ್ರೆ ಅದನ್ನೆಲ್ಲ ಮುದ್ದೆ ಸಕ್ಕರೆಯಿಂದ ಎಲ್ಲ ನೀವು ವಿಡಿಯೋ ಎಲ್ಲ ತೋರಿಸಿದ್ದೀನಿ.
ಬಿಡ್ಲ ಇದಕ್ಕೆ?
ಅಂದರೆ ಅಜ್ಜಿ ಊರು, ಅವ್ರ ಊರು, ಎಲ್ಲ ಊರು. ಇದು ನಮ್ಮೂರು. ಇವನು ಇದನ್ನೆಲ್ಲ ಇವ್ ನಮ್ಮ ಚಿಕ್ಕಪ್ಪನ ಮಗ. ಇವನ್ ಎಷ್ಟು ತಲೆ ಹರಟೆ ಅಂದರೆ ಮನೇಲಿ ಊಟ ಬಿಟ್ಟಿನೆಲ್ಲ ತಿಂತಾನೆ. ಏನೇನು ತಿಂತೀಯ, ಏನೇನೆಲ್ಲ ತಿನ್ಬಾರ್ದು ನಾ ಏನು ಹೇಳ್ಕೊಟ್ಟಿದ್ದೆ ಹೇಳಿ? ಏನು ತಿನ್ಬಾರ್ದು ಅಂತ ಹೇಳ್ಕೊಟ್ಟಿದ್ದೆ ಹೇಳು? ಕುರ್ಕುರೆ, ಆಮೇಲೆ ಚಹಾ ಕುಡಿಬಾರ್ದು, ಆಮೇಲೆ
ಪಿರಿ.
ಪೇಡೆ ತಿನ್ಬಾರ್ದು, ಲಾಲಿಪಾಪ್.
ಬಾರ್ದು. ಹ್ಮ್ ನೋಡಿ ಈ ರೀತಿ ದೊಡ್ಡ ತಗೋ, ದೊಡ್ಡದಂಗ ತಗೋ. ಈ ರೀತಿ
ಪ್ಲೇಟ್ ತಗೋವ ಇಲ್ಲಿ ತರತೈತಿ ದೊಡ್ಡದು.
ಈ ರೀತಿ ಉಂಡೆ ಕಟ್ಬೇಕು ನೋಡಿ. ಹಿಂಗ್ ಉಂಡೆ ಕಟ್ತಾ ಇದಾರೆ ಈ ತರ. ಬಿಸಿ ಇರುವಾಗ್ಲೇ ಕಟ್ಬೇಕಲ್ಲ, ಇದು ಆದ್ಮೇಲೆ ಉಂಡೆ ಕಟ್ಟಕ್ ಬರೋದಿಲ್ಲ. ಸಾಕು.
ಆರ್ತಂದ್ರ ಎಲ್ಲ ಹೋಗ್ಬಿಡ್ತೈತಿ.
ಹೌದು ಗೈಸ್, ಓಕೆ ಇಡಿ ನೋಡಿ ಈ ರೀತಿ.
ಬಿಸಿಲಿದ್ದಾಗ.
ಸೊ ಕಂಪ್ಲೀಟ್ ಎಲ್ಲ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಸ್ವಲ್ಪ ತುಪ್ಪ ಹಚ್ಕೊಂಡು ನೋಡಿ, ಇಲ್ಲಿ ತುಪ್ಪ ಇದೆ, ತುಪ್ಪ ಹಚ್ಕೊಂಡು ಈ ರೀತಿ ಉಂಡೆನ ಕಟ್ಟಿದ್ರೆ ಉಂಡೆ ರೆಡಿ. ಸೊ ಬಾಕ್ಸ್ ನೀ ನಾಲ್ಕು ಗಂಟೆಗೆ ಹೇಳ್ತಿ? ಹ್ಞೂ ಎದ್ದ ವಾಕಿಂಗ್ ಹೋಕ್ಕಿ.
ಈಗ ನಮ್ಗೆ ಇಷ್ಟ ಇದ್ದಾಗ ಮುರಿ ಬರ್ತಾವ.
ಹೌದು, ಮುಖ ಬಾತಿಲ್ ತಗೋ ಇವಾಗ. ನಿಮ್ಮ ಬೆಂಕಿ ಬರಾದೈತಿ ಬೇಮ, ಸಾಕ್ ಬಿಡ್ಬೆ. ಸುಟ್ಟು ಮತ್ತೆ ಇದಕ್ಕೆ ಸುಟ್ಟು ಇದಕ್ಕೆ ಸುಟ್ಟಂದ್ರೆ ಏನು ಮಾಡೋದು? ಇದು ಇದೆಲ್ಲ ಕಾದಿತ್ತಲ್ಲಿ ಕಾವಿ ದೂರ ಇರೋದೇ ಬೆಸ್ಟ್ ಅನ್ಸಾಯ್ತು ನನ್ಗೆ ಯಾಕೋ. ಒಂದು ಚೂರು ಒಂದು ಕಿಡಿ ಸಿಡಿತು ಫುಲ್ ಬೆಂಕಿ ಹತ್ಕೋತೈತೆ ಇವಕ್ಕ. ಸ್ವಲ್ಪ ದೂರ ಇಟ್ಟಕ್ಕೆ ಯಾರ ಕಾಸ್ಕೋಬೇಕು ಇಂಥವೆಲ್ಲ. ಯಾಕಂದ್ರ ಹಿಂಗೆ ಹಾಕೊಂತ ಹಾಕೊಂತ ಒಂದ್ ಚೂರು ಒಂದು ಕಿಡಿ ಸಿಡಿತಂದ್ರೆ ಸಾಕ ಹತ್ತಾಕ. ಈಗ ಗಾದ್ ನೋಡಿ ದಯಟ್ ಕಾದೈತಿ ಇದು ಎಷ್ಟು ಲಗುದ. ಸ್ವಲ್ಪ ದೂರ ಇಡುತ್ತೇನು ನೋಡು. ಅಮ್ಮ ಹಾಕ್ಬೇಡಿರ್ಬೆ ಒಂದು ನಿಮಿಷ.
ಸಾಕು.
ಹಾಕ್ ಹಾಕ್ ತೋ ಕೈ ಕಾಲು.
ಹಂಗಾರೆ ಕಾಸು.